ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದ ವಾಲ್ಮೀಕಿ ನಿಗಮದ ಹಗರಣದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣದಲ್ಲಿ ಇಪ್ಪತ್ತು ಪಾಯಿಂಟ್ ಒಂದು ಒಂಬತ್ತು ಕೋಟಿ ಹಣವನ್ನು ಬಳ್ಳಾರಿ ಲೋಕಸಭಾ ಚುನಾವಣೆಗೆ ಅಕ್ರಮವಾಗಿ ಬಳಸಿಕೊಂಡು ಸಂಸದರಾಗಿರುವ ಈ ತುಕಾರಾಂ ಅವರನ್ನು ಸಂಸದ ಸ್ಥಾನದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಾಲೂಕಿನ ಹಲವು ಹಳ್ಳಿಗಳಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ಮತ್ತು ಜನರು ಬೃಹತ್ ಪ್ರತಿಭಟನೆಯನ್ನು ಮಾಡಿದರು. ಪ್ರತಿಭಟನೆಯು ಪಟ್ಟಣದ ಎಪಿಎಂಸಿ ಮಾರುಕಟ್ಟೆಯಿಂದ ಘೋಷಣೆಗಳನ್ನು ಕೂಗುತ್ತಾ ವಿಜಯ ಸರ್ಕಲ್ ಹತ್ತಿರ ಕೊನೆಗೊಂಡು ನಂತರ ವೇದಿಕೆ ಕಾರ್ಯಕ್ರಮ ನಡೆಯಿತು. ವಿಜಯ ಸರ್ಕಲ್ ಹತ್ತಿರ ತುಕಾರಾಂ ಅವರ ಪ್ರತಿಕೃತಿಯನ್ನು ದಹನ ಮಾಡಲು ಪೊಲೀಸರು ತಡೆಯೊಡ್ಡಿದ್ದ ಸಂದರ್ಭದಲ್ಲಿ ಕೆಲಕಾಲ ಪೊಲೀಸರು ಮತ್ತು ಸಾರ್ವಜನಿಕರ ಮಧ್ಯೆ ಕೆಲ ಹೊತ್ತು ಸಿನಿಮೀಯ ರೀತಿಯಲ್ಲಿ ತಳ್ಳಾಟ ನಡೆಯಿತು. ನಂತರ ಬಿ ಶ್ರೀರಾಮುಲು ಸೇರಿದಂತೆ ವಿಧಾನ ಪರಿಷತ್ ಸದಸ್ಯ ಅನಿಲ್ ಕುಮಾರ್, ಎಸ್ಟಿ ಮೋರ್ಚಾ ರಾಜ್ಯಾಧ್ಯಕ್ಷ Bangaru Hanumanthu, Govinda Karjol, N Ravikumar, Y Devendrappa, K S Diwakar, G T Pampapathi ಮಾತನಾಡಿದರು. ವರದಿಗಾರರು Raju Palegar, A to Z news, Sandur taluk.
ಬಯಲಾಗಿದೆ ಅಂತೇಳಿ ನಾವೆಲ್ಲರೂ ಕೂಡ ತಿಳ್ಕೊಂಡಿವಿ. ಯಾಕಂದ್ರೆ ಗೋವಿಂದ ಕಾರಜೋಳ ಅವರು ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ರು, ಈ ದೇಶದ ಮೊದಲನೇ ಪ್ರಧಾನಮಂತ್ರಿಗಳಾದಂತ ಪಂಡಿತ್ ಜವಾಹರ್ಲಾಲ್ ನೆಹರು ಅವರಿಂದ ಹಿಡ್ಕೊಂಡು ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು, ನಂತರ ರಾಹುಲ್ ಗಾಂಧಿ ತನಕ ನೋಡಿದ್ರೆ ಅವರು ಡಿ ಎನ್ ಎದಲ್ಲಿ ಪ್ರಾಬ್ಲಮ್ ಏನಂದ್ರೆ ಇಷ್ಟು ವರ್ಷಗಳ ಕಾಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಹಿಂದುಳಿದಂತಹ ಜಾತಿಗಳನ್ನು ವಿರುದ್ಧವನ್ನು ಮಾಡ್ಕೊಂತಾನೆ ಅವ್ರ ರಾಜಕಾರಣವನ್ನು ಮಾಡ್ಕೊಂತ ಬಂದಾರ. ಅವ್ರದ್ದು ಯಾವ ಸಂಸ್ಕೃತಿ? ಬ್ರಿಟಿಷರ ಸಂಸ್ಕೃತಿ, ಬ್ರಿಟಿಷರ ಸಂಸ್ಕೃತಿ. ಆ ಬ್ರಿಟಿಷ್ ಸಂಸ್ಕೃತಿಯಿಂದ ಮೇಲೆ ಬಂದಂತವರು ಇವತ್ತು ಕಾಂಗ್ರೆಸ್ ಪಕ್ಷದ ನಾಯಕರಾದಂತ ರಾಹುಲ್ ಗಾಂಧಿ ಅವರು. ನಾವೆಲ್ಲರೂ ಕೂಡ ನೋಡ್ತಾ ಇದ್ವಿ, ಲೋಕಸಭೆ ಚುನಾವಣೆಯಲ್ಲಿ ಪ್ರಚಾರದಲ್ಲಿ ರಾಹುಲ್ ಗಾಂಧಿ ಅವರು ಸಂವಿಧಾನ ಪುಸ್ತಕವನ್ನು ಹಿಡ್ಕೊಂಡಿದ್ರು. ಅವರು ಸಂವಿಧಾನ ಪುಸ್ತಕವನ್ನು ಹಿಡ್ಕೊಂಡು ಸಂವಿಧಾನನ ಉಳಿಸ್ರಿ, ಸಂವಿಧಾನವನ್ನು ಎಲ್ಲ ಒಂದು ಕಡೆ ಅದನ್ನು ಮಾಚಲಾರ್ದಂತ ನೋಡ್ಕೊಳ್ರಿ ಅಂತೇಳಿ ಪ್ರತಿಯೊಂದು ಭಾಷಣದಲ್ಲಿ ಅವರು ರಾಹುಲ್ ಗಾಂಧಿ ಅವರು ಹೇಳ್ಕೊಂತ ಬರ್ತಾ ಇದ್ರು. ರೋಡಲ್ಲಿ ಹೋದ್ರೆ ಸಂವಿಧಾನ ಪುಸ್ತಕ ನೋಡ್ಸೋದು, ಎಲ್ಲಿ ಓಡಿದ್ರು ಕೂಡ ಸಂವಿಧಾನ ಪುಸ್ತಕ ನೋಡ್ಸೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೋಡ್ಸೋದು. ನೀವೆಲ್ಲರೂ ಕೂಡ ನಮ್ಮ ಜೊತೆಲಿ ಇರಬೇಕು, ಭಾರತೀಯ ಜನತಾ ಪಾರ್ಟಿ ಸಂವಿಧಾನವನ್ನು ರಕ್ಷಣೆ ಮಾಡ್ತಾ ಇಲ್ಲ, ನಾವು ಉಳಿಸಂತ ಕೆಲಸ ಮಾಡ್ತೀವಿ, ರಕ್ಷಣೆಯನ್ನು ಮಾಡ್ತೀವಿ ಅಂತೇಳಿ ಹೇಳ್ಕೊಂತ ಬಂತು. ಆದ್ರೆ ಏನಾಯ್ತು ಇವತ್ತು? ರಾಹುಲ್ ಗಾಂಧಿ ಎಲ್ಲ ಅಮೆರಿಕದಲ್ಲಿ ಹೋಗಿ ಅವ್ರು ಹೇಳಿದ್ರು, ಡಿ ಎನ್ ಎದಲ್ಲಿ ಪ್ರಾಬ್ಲಮ್ ಇದೆ, ಏನ್ ಮಾಡಕ್ಕಾಗಲ್ಲ. ನಾವ್ ಎಷ್ಟೇ ಜನರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೂಡ ಮೋಸ ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಬರೆದ್ರು. ಆ ಸಂವಿಧಾನ ಎತ್ತಿಡಿಯಂತ ಕೆಲಸ ವಿಶ್ವದ ಇದ್ದಂತ ಎಲ್ಲ ಜನಾಂಗದವರು ಮಾಡಿದ್ರು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿ ಅವರು ಸತ್ತಂತ ಟೈಮಲ್ಲಿ, ಅವರು ಮರಣ ಹೊಂದಿದಂತ ಟೈಮಲ್ಲಿ ಆ ಮೂರಡಿ ಆರಡಿ ಜಾಗ ಕೊಡಂದ್ರೆ ನಾ ಕಾಂಗ್ರೆಸ್ಸಿನ ನಾಯಕರು ಯಾರು ಕೂಡ ಕೊಟ್ಟಿಲ್ಲ ಅನ್ನಂತದ್ದು ಕೂಡ ನಾವೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಚುನಾವಣೆಯಲ್ಲಿ ನಿಲ್ಲಿಸಿ, ಅವ್ರ ಮನೆಯಲ್ಲಿದ್ದಂತ ಒಬ್ಬ ಕೆಲಸಗಾರನ ನಿಲ್ಲಿಸಿ ಸೋಲ್ಸಂತ ಕೆಲಸ ಅವತ್ತಿನ ಜವಾಹರ್ಲಾಲ್ ನೆಹರು, ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿಗಳು ಮಾಡ್ತಾರ.
ಸಿದ್ದರಾಮಯ್ಯನವ್ರು ಕೇಳ್ತೇನೆ, ದೀನದಲಿತರ ಉದ್ಧಾರ ಮಾಡ್ಲಿಕ್ಕೆ ಬಂದಂತ ಸಿದ್ದರಾಮಯ್ಯನವರು ಎಷ್ಟೇ ನಿಗಮದ ಹಣ, ವಾಲ್ಮೀಕಿ ಮಹರ್ಷಿ ನಿಗಮದ ಹಣವನ್ನ ಹಗಲು ದರೋಡೆ ಮಾಡಿ ಲೋಕಸಭೆ ಚುನಾವಣೆಯಲ್ಲಿ ಬಳ್ಳಾರಿ ಲೋಕಸಭೆಗೆ, ಆಂಧ್ರ ಪ್ರದೇಶದ ಲೋಕಸಭೆಗೆ, ತೆಲಂಗಾಣದ ಲೋಕಸಭೆಗೆ ಹಂಚಿದ್ರಲ್ಲ, ನಿಮಗೆ ನಾಚಿಕೆ ಆಗುದಿಲ್ಲೇನು? ಸಿದ್ದರಾಮಯ್ಯನವರೇ, ನೀವು ಹೇಳಿದ್ದೇನು? ದೀನದಲಿತರು ಉದ್ಧಾರ ಮಾಡ್ತೇನೆ ಅಂತ. ಇದೇನಾ ನೀವು ಉದ್ಧಾರ ಮಾಡ್ತಕ್ಕಂಥದ್ದು? ನೀವು ಅಧಿಕಾರಕ್ಕೆ ಬಂದು ಎರಡು ಬಜೆಟ್ ಮಂಡಿಸಿದ್ರಿ. ಒಂದೂವರೆ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಸಾವಿರದ ನಾನೂರು ಕೋಟಿ ಹಣವನ್ನ, ಎಸ್ ಟಿ ಎಸ್ ಟಿ ಅನುದಾನವನ್ನ ನಿಮ್ಮ ಕಾಂಗ್ರೆಸ್ ವೋಟ್ ಬ್ಯಾಂಕಿಗಾಗಿ ಉಪಯೋಗ ಮಾಡಿಕೊಂಡು ದಲಿತರಿಗೆ ಅನ್ಯಾಯ ಮಾಡಿದ್ದು ನಿಮಗೆ ನೆನಪಿದೆಯಾ?
ನಾಯಕರು ನಾವು ದಲಿತರ ಪರವಾಗಿ ದಲಿತರ ಪರವಾಗಿ ಅಂತ ಹೇಳಿಕೆ ಕೊಡ್ತಾರೆ. ಅವ್ರ ಅಧಿನಾಯಕ ಅಮೆರಿಕದಲ್ಲಿ ಹೋಗಿ ನಾವು ಮೀಸಲಾತಿ ರದ್ದು ಮಾಡ್ತೀವಿ ಅಂತ ಹೇಳಿಕೆ ನೀಡ್ತಾರೆ. ನಿಮಗೆ ಗೊತ್ತಿರಲಿ, ಅನಂತ್ ಕುಮಾರ್ ಹೆಗಡೆ ಅವರು ಕಳೆದ ಲೋಕಸಭಾ ಚುನಾವಣೆ ಒಂದು ಸಣ್ಣ ಹೇಳಿಕೆ ಕೊಟ್ಟದ್ನ ಅದನ್ನ ರಾಜ್ಯಾದ್ಯಂತ ನೀವು ಅದನ್ನೆಲ್ಲ ಪ್ರಚಾರ ಮಾಡಿ ದೇಶಾದ್ಯಂತ ಟೈರ್ಗಳು ಬೆಂಕಿ ಹಚ್ಚೋದನ್ನು, ಪ್ರತಿಕೃತಿ ದಾನ ಮಾಡೋದೇನು. ಇವಾಗ ಸುಡ್ರಪ್ಪ ನಿಮ್ಮ ರಾಹುಲ್ ಗಾಂಧಿ ಪ್ರತಿಕೃತಿ ದಾನ ನೀವು ಮಾಡ್ರಪ್ಪ. ನೀವು ರಾಜ್ಯಪಾಲರಿಗೆ ಮೊನ್ನೆ ನೀವೆಲ್ಲ ಚಪ್ಪಲಿ ಹಾರ ಹಾಕಿ ಹಾಕಿ ದೊಡ್ಡ ಪ್ರತಿಭಟನೆ ಮಾಡಿದ್ರಿ. ಅವಾಗ ನಿಮಗೆ ಎಫ್ I R ಹಾಕಕ್ಕೆ ಯಾವ ದಮ್ಮು ತಾಕತ್ತಿಲ್ಲ. ಇವಾಗ ರಾಹುಲ್ ಗಾಂಧಿ ಮೇಲೆ ಹೇಳಿಕೆ ಕೊಡೋದಕ್ಕೆ ನೀವು ಎಫ್ I R ಇರ್ತೀರಲ್ಲ, ನಿಮಗೆ ಸ್ವಲ್ಪ ನಾ ಮಾರ ಮರ್ಯಾದೆ ಇದೆನಾ?
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.